ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಫಲಾನುಭವಿಗಳು ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿದ್ರು. ನಮಗೂ ಕೂಡ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಗೂ ಕೂಡ ನಮಗೆ ಬಹಳಷ್ಟು ನೋವಿದೆ. ಯಾಕಂದ್ರೆ 108 ಮನೆಗಳನ್ನು ಕೊಟ್ಟರೆ 350 ಮನೆಗಳನ್ನು ಶೀಘ್ರವಾಗಿ ಒಂದು ತಿಂಗಳದ 2 ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಯಾವ ಒಂದು ಬೆಳವಣಿಗೆ ಕೂಡ ಇಲ್ಲಿ ನಾವು ನೋಡಿದ್ರೆ ಸ್ಥಳದಲ್ಲಿ ಯಾವ ಒಂದು ಬೆಳವಣಿಗೆ ಕೂಡ ಇಲ್ಲ. ಮತ್ತೆ ಮೇಲಾಧಿಕಾರಿಗಳು ಬಂದಾಗೆಲ್ಲ ಪರಿಶೀಲನೆ ಮಾಡಿದ್ರು. ಅವರು ಸಮಗ್ರ ಶೀಘ್ರವಾಗಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದರೆ ಯಾವುದೋ ಒಂದು ಕ್ರಮ ತೆಗೆದುಕೊಂಡಿಲ್ಲ. ಆದ್ದರಿಂದ ನಾವು ಇವತ್ತಿನ ದಿವಸ ಒಂದು ಶಾಂತಿ ರೀತಿಯಿಂದ ಕಾನೂನಿನ ಪ್ರಕಾರ ಒಂದು ಕ್ರಮ ತೆಗೆದುಕೊಳ್ಳುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಒಂದೇ ದಿವಸ ನಾವು ಶಾಂತ ರೀತಿಯಿಂದ ಹೋರಾಟ ಮಾಡುವಂಥ ಒಂದು ವಿಷಯವನ್ನು ನಾವು ಇನ್ನು ಕೈಗೆತ್ತಿಕೊಳ್ಳುವವರಿದ್ದೇವೆ. ಆದ್ದರಿಂದ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತೀವಿ.
ಈಗಾಗಲೇ G+2 ಮತ್ತು ಮನೆ ನಿವೇಶನಕ್ಕಾಗಿ ನಾವು ನಮ್ಮ ಸಮಿತಿಯಿಂದ ಅನೇಕ ಹೋರಾಟ ಮಾಡಿದ್ದೀವಿ. ಸರ್ಕಾರದ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಮನವಿ ಕೊಟ್ಟೇವೆ. ಆದರೆ 108 ಮನೆಗಳ ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸ ಇವತ್ತು ಪ್ರಗತಿ ಇಲ್ಲ. ಇವತ್ತು ಮುಖ್ಯವಾಗಿ ಹಣಕಾಸಿನ ತೊಂದರೆ ಬರ್ತಾ ಇದೆ. ಒಂದು ಕಡೆ ಬ್ಯಾಂಕ್ ಲೋನ್ ಆಗಬೇಕು, ಇನ್ನೊಂದು ಕಡೆ ಸರ್ಕಾರದಿಂದ ಅನುದಾನ ಬರಬೇಕು ಅನ್ನೋ ಉದ್ದೇಶದಿಂದ ಯಾವುದೇ ಕಾಮಗಾರಿ ಇವತ್ತು ಆಗ್ತಾ ಇಲ್ಲ. ಇವತ್ತು ನಮ್ಮ ಶಾಸಕರಾದ ದೇಶಪಾಂಡೆ ಅವರಲ್ಲಿ ನಾವು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ 1100 ಮನೆಗಳ ಪೂರ್ತಿ ಕಾಮಗಾರಿ ಮುಗಿಲಿಕ್ಕೆ ಬರುವ ಬಜೆಟ್ ಅಧಿವೇಶನದಲ್ಲಿ ಸರ್ಕಾರದಿಂದ ಒಂದು ವಿಶೇಷ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಕ್ರಮ ವಹಿಸಬೇಕು. ಅವರು ಈ ಒಂದು ಅಧಿವೇಶನದಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ತಂದು ವಿಶೇಷ ಅನುದಾನ ಬಿಡುಗಡೆ ಮಾಡಿಸಿ ಈ ಕಾಮಗಾರಿಯನ್ನು ಪುನಃ ಪ್ರಾರಂಭಿಸಲಿಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಈ G+2 ವಿನ ಎಲ್ಲ ಫಲಾನುಭವಿಗಳ ಮೂಲಕ ನಾನು ಕೇಳ್ಕೊಡ್ತಾ ಇದ್ದೇನೆ. ಆದಷ್ಟು ಬೇಗನೆ ನಮಗೆ ನಮ್ಮ ಶಾಸಕರಾದ ದೇಶಪಾಂಡೆಯವರು ವಿಶೇಷ ಅನುದಾನ ಬಿಡುಗಡೆಗೊಳಿಸಲಿಕ್ಕೆ ಸೂಕ್ತ ಕ್ರಮ ವಹಿಸಬೇಕು ಅಂತೇಳಿ ಈ ಸಭೆ ಮೂಲಕ ಒತ್ತಾಯ ಮಾಡ್ತೇವೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಚಟುವಟಿಕೆ ಪ್ರಾರಂಭಿಸಲಿಕ್ಕೆ ಸರ್ಕಾರದ ಮೇಲೆ ಒತ್ತಾಯ ತರಲಿಕ್ಕೆ ಪ್ರತಿಭಟನೆ ಮಾಡುವ ಸಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ.
ನಾವು
ಅದು ಮುಂದಿನ ದಿನಗಳಲ್ಲಿ ಕೈಕೊಡ್ತೇವೆ. ಈ ಒಂದು ಮನವಿ ಇವತ್ತು ನಾವು ನಮ್ಮ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಮ್ಮ ಲೋಕಸಭಾ ಸದಸ್ಯರಾದ ಶ್ರೀಮಾನ್ ಕಾಗೇರಿಯವರಿಗೆ ಎಲ್ಲರಿಗೂ ನಾವು ಈ ಮನವಿ ಕಳಿಸ್ತೇವೆ. ಅವರೆಲ್ಲರೂ ಸೇರಿ ಈ ಒಂದು ಮನೆಗಳ ಕೆಲಸ ಕೂಡಲೇ ಪ್ರಾರಂಭ ಮಾಡಲಿಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.
ಇಲ್ಲಿವರೆಗೂ ನಮ್ಮ ಅಧ್ಯಕ್ಷರು ಮಾತನಾಡಿದರು.
ನಮ್ಮ ಒಂದು ಶಾಸಕರಲ್ಲಿ ಹಾಗೂ ಸಂಸದರಲ್ಲಿ ಹಾಗೂ ನಮ್ಮ ಉಸ್ತುವಾರಿ ಸಚಿವರಲ್ಲಿ ವಿನಂತಿ ಏನಂದ್ರೆ, ವಿಶೇಷ ಅನುದಾನವನ್ನು 2000 ಈ ಯೋಜನೆ ಏನಿದೆ G+ ಯೋಜನೆ 1100 ಮನೆಗಳನ್ನು ಕೊಡುವಂಥ ಯೋಜನೆ 2018ರಲ್ಲಿ ಅಪ್ಲಿಕೇಶನ್ ಕರೆದು 2019ರಲ್ಲಿ ಮುಕ್ತಾಯ ಆಗಬೇಕಾಗಿತ್ತು. 2020ರ ಹೊತ್ತಿಗೆ ಎಲ್ಲ ಫಲಾನುಭವಿಗಳಿಗೆ ಕೊಡಬೇಕಾಗಿತ್ತು. 2025 ಬಂದ್ರೂ ಕೂಡ ಇಲ್ಲಿವರೆಗೆ ಸರಿಯಾಗಿ ಕೊಟ್ಟಿಲ್ಲ. 100 ಜನರಿಗೆ ಕೊಡೋದನ್ನು ಬಿಟ್ಟರೆ ಬೇರೆ ಕೊಟ್ಟಿಲ್ಲ ಅನ್ನುವಂಥ ಉದ್ದೇಶದಿಂದ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಶೀಘ್ರವಾಗಿ ಮನೆಗಳನ್ನು ಸಂಪೂರ್ಣ ಮಾಡುವಲ್ಲಿ ಒಂದು ಕ್ರಮ ತೆಗೆದುಕೊಳ್ಳಬೇಕಂತ ಹೇಳ್ಬಿಟ್ಟು ನಮ್ಮ ಶಾಸಕರಲ್ಲಿ ಹಾಗೂ ಸಂಸದರಲ್ಲಿ ಹಾಗೂ ಮತ್ತು ಗೃಹ ಮಂಡಳಿಯವರಲ್ಲಿ ಕೂಡ ಏನು.